ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bulls ತಂಡಕ್ಕೆ ಹೊಸ ನಾಯಕ ಎಂಟ್ರಿ, ಹಾಗಾದರೆ ಉಪನಾಯಕ ಯಾರಾಗ್ತಾರೆ ಬುಲ್ಸ್ ತಂಡಕ್ಕೆ ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ Pkl action ಕೂಡ ಮುಕ್ತಾಯವಾಯಿತು. ಈ ಬಳಿಕ ಈಗ PKLನ ಡೇಟ್ ಕೂಡ ಅನೌನ್ಸ್ ಆಗಿದೆ. ಅಂದರೆ ಅಕ್ಟೋಬರ್ 18 ತಾರೀಕಿಂದ ಪಂದ್ಯ ನಡೀತಾ ಇದೆ. ಅಂದರೆ ಮೊದಲ ಪಂದ್ಯ ನಮ್ಮ ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ಮಧ್ಯೆ ನಡೀತಾ ಇದೆ. ನಮ್ಮ ಬುಲ್ಸ್ ತಂಡಕ್ಕೆ ಹೊಸ ಕ್ಯಾಪ್ಟನ್ ಕೂಡ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಬುಲ್ಸ್ ತಂಡಕ್ಕೆ ಕ್ಯಾಪ್ಟನ್ ಅಂತ ನೋಡೋದಾದರೆ ನೋಡ್ಬೋದು. ಅಂದರೆ ಪರದೀಪ್ ನರ್ವಾಲ್ ಅವರು ಬುಲ್ಸ್ ತಂಡಕ್ಕೆ ಹೊಸ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಅಂದರೆ ಕಳೆದ ಬಾರಿಯ Pkl season 10ನಲ್ಲಿ ಬುಲ್ಸ್ ತಂಡಕ್ಕೆ ಸೌರಭ್ ನಂದಲ್ ಕ್ಯಾಪ್ಟನ್ ಆದರು. ಈ ಬಳಿಕ ಅವರಿಗೆ ಈಗ ವೈಸ್ ಕ್ಯಾಪ್ಟನ್ ಕೂಡ ಕೊಡಲಾಗಿದೆ. ಇನ್ನು ಮತ್ತೊಬ್ಬ ವೈಸ್ ಕ್ಯಾಪ್ಟನ್ ನಿತಿನ್ ರಾವಲ್ ಕೂಡ ನಮ್ಮ ಬುಲ್ಸ್ ತಂಡಕ್ಕೆ ವೈಸ್ ಕ್ಯಾಪ್ಟನ್ ಇರಲಿದ್ದಾರೆ. ಅಂದರೆ ಇಬ್ಬರು ವೈಸ್ ಕ್ಯಾಪ್ಟನ್ಗಳು ನಮ್ಮ ಬುಲ್ಸ್ ತಂಡಕ್ಕೆ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಪ್ರದೀಪ್ ನರ್ವಾಲ್ಗಿಂತ ಕ್ಯಾಪ್ಟನ್ ಬೇಕಾಗೋರು ಒಂಥರ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ, ಅದರಲ್ಲೂ Dubki king ಅಂತ ಫೇಮಸ್ ಆಗಿದ್ದಾರೆ. ಹೀಗಾಗಿ ಪ್ರದೀಪ್ ಅವರಿಗೆ ಕೊಟ್ಟದ್ದು ನಮಗೂ ಕೂಡ ಇಲ್ಲಿ ಖುಷಿಯಾಯಿತು. ಬಟ್ ಸೌರಭ್ ನಂದಲ್ ಮತ್ತು ನಿತಿನ್ ರಾವಲ್ ಅವರು ಬುಲ್ಸ್ ತಂಡಕ್ಕೆ ಇಬ್ಬರು ಕೂಡ ಹೊಸ ವೈಸ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಈ ಬಾರಿ ನಮ್ಮ ಬುಲ್ಸ್ ತಂಡ ಕೂಡ ಸ್ಟ್ರಾಂಗ್ ಇದೆ. ಬಟ್ ಮೊದಲ ಪಂದ್ಯ ಯಾರು ಗೆಲ್ತಾರೆ ಅಂತ ಕಾದಿರಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರದೀಪ್ ನರ್ವಾಲ್ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.